Audio Jungle. Audio Jungle.
ರೋಣದಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ರೈತರ ಬಣವಿಗೆ ಬೆಂಕಿ. ರೋಣ ನಗರದ ಗದಗ ರಸ್ತೆಯ ಬದಿಯಲ್ಲಿ ಇರುವ ಲಕ್ಷಾಂತರ ರೂಪಾಯಿ ಮೌಲ್ಯದ ಬಣವಿಗಳು ಬೆಂಕಿಗೆ ಆಹುತಿಯಾಗಿವೆ. ಈ ಘಟನೆಯು ಆಕಸ್ಮಿಕ ಅಥವಾ ಉದ್ದೇಶಪೂರ್ವಕವಾಗಿ ನಡೆದಿದೆಯೋ ಎನ್ನುವಂತಹ ಪ್ರಶ್ನೆ ಮೂಡಿದೆ. ಬೆಂಕಿಗೆ ಆಹುತಿಯಾಗಿರುವ ಬಣವೆಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದು, ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಇಲಾಖೆಯವರು ಬೆಂಕಿಯನ್ನು ನಂದಿಸಲು ಹರಸಾಹಸ ಪಡ್ತಾ ಇರುವ ದೃಶ್ಯ ಕೂಡ ಕಂಡುಬಂತು. ಈ ಬಣವೆಗಳು ರೋಣನಗರದ ರೈತನಾದ ಪರಸಪ್ಪ ಮುಗುಳಿ ಎನ್ನುವವರಿಗೆ ಸೇರಿವೆ ಅಂತ ತಿಳಿದು ಬಂದಿದೆ. ಇನ್ನು ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ಚಾನೆಲ್ಗೆ ಆ ಸ್ಥಳೀಯರು ತಿಳಿಸಿದ್ದಾರೆ. ಈ ಬೆಂಕಿಯ ಅವಘಡವೋ ಆಕಸ್ಮಿಕವೋ ಅಥವಾ ಉದ್ದೇಶಪೂರ್ವಕವಾಗಿಯೋ ಅಂತ ಇನ್ನೂ ತಿಳಿದು ಬಂದಿಲ್ಲ. ಈ ಘಟನೆಗೆ ಸಂಬಂಧಪಟ್ಟಂತೆ ಅಶೋಕ ಗಡಗಿ ಮೊಹಮ್ಮದ್ ಎನ್ನುವವರು ಸ್ಥಳೀಯ ಅಗ್ನಿಶಾಮಕ ಇಲಾಖೆಗೆ ಫೋನ್ ಮಾಡಿ ವಿಷಯವನ್ನು ತಿಳಿಸಿದ್ದಾರೆ. ಈ ಪ್ರಕರಣ ಪೊಲೀಸ್ ಇಲಾಖೆಯಲ್ಲಿ ದಾಖಲಾಗಿದೆ. ಪ್ರಸ್ತುತ ಬಣವೆಗಳು ಲಕ್ಷಾಂತರ ರೂಪಾಯಿ ಮೌಲ್ಯವನ್ನು ಹೊಂದಿರುವುದು ಕಂಡುಬಂದಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ರೈತರಿಗೆ ವಿಷಯವನ್ನು ದೂರವಾಣಿ ಮೂಲಕ ಸ್ಥಳೀಯರು ತಿಳಿಸಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ರೋಣ ಸ್ಥಳೀಯ ರೈತರಾದ ಅಶೋಕ ಗಡಗಿ ಹಾಗೂ ಮೊಹಮ್ಮದ್ ನಮ್ಮ ರಾಷ್ಟ್ರಕ್ರಾಂತಿ ಚಾನೆಲ್ನೊಂದಿಗೆ ಈ ಘಟನೆಯ ಬಗ್ಗೆ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಬೆಳೆಯ ಪ್ರಮಾಣ ಅಂದಾಜು ಎರಡು ಲಕ್ಷ ರೂಪಾಯಿ ಪ್ರಜ್ಞಾವಂತರು ಅಂತ ತಿಳಿಸಿದ್ದಾರೆ. ಈ ಘಟನೆ ಕುರಿತು ರೋಣನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ರೈತನಿಗಾಗಿರುವ ನಷ್ಟವನ್ನು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವರತ್ತ ಗಮನ ಹರಿಸಿ ಕಾರ್ಯಪ್ರವೃತ್ತರಾಗುತ್ತಾರೋ ಅನ್ನುವುದನ್ನು ಕಾದು ನೋಡಬೇಕಾಗಿದೆ. ವರದಿ media head S V Sankanagouda, Ron.
ಹ್ಞೂ ರೀ.
ನಾವು ಪಂಪ್ನಾಗಿದ್ದ ಬರೋವಾಗ ಅಲ್ಲಿ ಹತ್ತಿ ಬಿಡಿತೇವೆ ಇಲ್ಲಿ.
ಇದು ಆಕಸ್ಮಿಕ ಆಗೈತೆ ಅಂತೀರೇನು ಹೆಂಗೆ?
ಆಕಸ್ಮಿಕ ಆಗಿತ್ತು ರೀ ಅದು. ಯಾರು ಯಾರು ಹಚ್ಚಿರೋ ಗೊತ್ತಿಲ್ಲ ನಮಗೆ.
ಹೌದ್ರಿ. ಬಣವಿ ಯಾರು ಸರ್ ಇವು?
ಅವು ರೋಣದವ್ರಿ.
ರೋಣದಾರ ಯಾರು ರೀ ಹೆಸರು?
ಅವ ಪರ್ಸಪ್ಪ ಮುಗುಳಿ.
ಪರ್ಸಪ್ಪ ಮುಗುಳಿ, ಪರ್ಸಪ್ಪ ಮುಗುಳಿ.
ಪರಸಪ್ಪ ಮುಗುಳಿ ರೀ.
ಹ್ಞೂ ರೀ. ಅವನು ಯಾರೋ ಅವನು ಬನ್ನಿ.
ಹಾಂ ಹಾಂ ಹಾಂ. ಅವ್ರಿಗೆ ಮನೆಯವ್ರಿಗೆ ಗೊತ್ತಾಗೈತೆ ಏನಿಲ್ಲ?
ಇಲ್ಲ ಇಲ್ಲ, ಈಗ ನಾವು ಒಯ್ಯಕ್ ಕುಂತೀವಿ, ಫೋನೇ ಇಲ್ಲ ಅವ್ನ್ದು.
ಅವನು ಫೋನ ಇಲ್ರಿ ಅವನ ಹತ್ರ.
ಹ್ಞೂ ಹ್ಞೂ.
ಹಚ್ಚಕ್ಕೆ ಕುಂತೀವಿ, ಟ್ರೈ ಮಾಡಕ್ಕೆ ಕುಂತೀವಿ, ಆಗಲ್ಲ, ಫೋನ್ ಹೋಗೋಲ್ಲ.
ಇದು ಆಗಿ ಎಷ್ಟು ನಿಮಿಷ ಆತ್ರಿ ಈಗ?
ಈಗ ಒಂದು ಹದಿನೈದು ಇಪ್ಪತ್ತು ಮಿನಿಟ್, ಅರ್ಧ ತಾಸು ಆಯ್ತು ನೋಡಿ.
ಹೌದನ್ರಿ?
ಏ ಅರ್ಧ ತಾಸು ಕಡಿಮೆ. ಈಗ ನಾ ಫೋನ್ ಹಚ್ಚಕತ್ತಿದ್ವಿ
ಇಪ್ಪತ್ತು ಮಿನಿಟ್ ಅಂತೂ ಆಗೈತಿ ಈಗ ಅದು.
ಈಗ ಫೈರ್ ಇವ್ರಿಗೆ ಫೋನ್ ಹಚ್ಚಿದವ್ರು ನೀವ ಅನ್ರಿ?
ಅವಾಗ. ಹ್ಞೂ ರೀ.
ನೀವ ಫೋನ್ ಹಚ್ಚಿದ್ರೇನು? ಹ್ಞೂ ಹ್ಞೂ. Thanks ರೀ. ತಮ್ಮ ಹೆಸರು ರೀ?
ಅಶೋಕ್ ಗಡಿಗೆ ಅಂತ.
ಅಶೋಕ್ ಗಡಿಗೆರೆ. ನಿಮ್ಮ ಹೆಸರು ಅಣ್ಣ?
ಮೊಹಮ್ಮದ್ ಗೌಸ್.
ಹಾಂ ಹಾಂ.